ರಾಜಕೀಯ ಪಕ್ಷಗಳಲ್ಲಿ ಭಿನ್ನಾಭಿಪ್ರಾಯಗಳು ಆಂತರಿಕ ಪ್ರಜಾಪ್ರಭುತ್ವ ಇರ್ತಕ್ಕಂಥ ಭಾರತೀಯ ಜನತಾ ಪಕ್ಷದಲ್ಲಿ ಸಾಮಾನ್ಯ, ಅದೇನು ವಿಶೇಷ ಅಂತೇನಿಲ್ಲ. ಭಿನ್ನಾಭಿಪ್ರಾಯ ರಾಜಕೀಯ ಪಕ್ಷದಲ್ಲಿ ಇಲ್ದಿರ ಇನ್ನೆಲ್ಲಿರ್ಲಿಕ್ಕೆ ಸಾಧ್ಯ? ಎಲ್ಲ ಕಾಂಗ್ರೆಸ್ನಲ್ಲಿ ಇವತ್ತೆಲ್ಲ ಸರಿ ಇದೆಯಾ? ಈಗ ತಾವೇ ಡಿನ್ನರ್ ಪಾರ್ಟಿಗಳಿಗೆ ಹೋಗ್ತಾ ಇದ್ದೀರಿ, ಇವತ್ತೆಲ್ಲರೂ ಮಾತಾಡ್ಕೊಳ್ತಾ ಇದ್ದಾರೆ, ಎಷ್ಟು ದಿನ ಇರ್ತಾರೆ ಇನ್ನು ಮುಖ್ಯಮಂತ್ರಿಗಳು ಅಂತೇಳಿ. ಇವತ್ತು ನಾಯಕತ್ವ ಬದಲಾವಣೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆಯಾ ಪಕ್ಷಗಳಲ್ಲಿ, ಎಲ್ಲ ಪಕ್ಷಗಳಲ್ಲಿ, ರಾಜಕೀಯ ಪಕ್ಷಗಳಲ್ಲಿ ಭಿನ್ನಾಭಿಪ್ರಾಯಗಳು ಇರ್ತದೆ, ವಿವಿಧ ನಾಯಕರುಗಳು ಇರ್ತಾರೆ. ಅದು ಒಬ್ಬ ಕಿರಿಯ ವಯಸ್ಸಿನ ಅಧ್ಯಕ್ಷರಿರುವಾಗ ಇಂಥ ಸಂದರ್ಭದಲ್ಲಿ ಇವೆಲ್ಲ ಕೂಡ ಸಾಮಾನ್ಯ. ಸೊ ಅದಕ್ಕೆ ವಿಶೇಷ ಅರ್ಥ ಕಲ್ಪಿಸುವಂಥ ಅಗತ್ಯ ಇಲ್ಲ. ನಮ್ಮ ಪಕ್ಷ ವಿರೋಧ ಪಕ್ಷದ ಜೊತೆ ಹೋರಾಟ ಮಾಡುವಾಗ ನಾವು ಒಗ್ಗಟ್ಟನ್ನು ನಾವು ಕಾಪಾಡ್ಕೊಳ್ತೀವಿ. ನಾವು ಕಾಪಾಡ್ಕೊಳ್ಳೋದು ಗೊತ್ತಿದೆ ಭಾರತೀಯ ಜನತಾ ಪಕ್ಷಕ್ಕೆ. ಹಾಗಾಗಿನೇ ಈ ದೇಶದಲ್ಲಿ ಇಪ್ಪತ್ತು ರಾಜ್ಯಗಳಿಗೂ ಹೆಚ್ಚು ನಾವು ಅಧಿಕಾರ ನಡೆಸ್ತಾ ಇದ್ದೀವಿ. ಕಾಂಗ್ರೆಸ್ನವ್ರು ಎಷ್ಟು ಭಾಳ ಒಗ್ಗಟ್ಟಾಗಿದ್ದು ಏನು ಕಿಸ್ದಿರೋದು ಇವರು? ಮಾನ್ಯ ಸಿದ್ದರಾಮಯ್ಯನವ್ರು ಹೇಳ್ಬೇಕು, ಎಷ್ಟು ರಾಜ್ಯಗಳಲ್ಲಿ ನೀವು ಗೆದ್ದಿದ್ದೀರಿ? ಎರಡು ಎರಡು ರಾಜ್ಯಕ್ಕೆ ತೋರಿಸ್ಕೊಳಕ್ಕಿದ್ದೀರಿ. ಅದು ಏನು ಕರ್ನಾಟಕ ನಮ್ಮದೇ ಕೆಲವು ತಪ್ಪುಗಳಿಂದ ಆಗಿದೆ. ತೆಲಂಗಾಣ ಅದು ಕೂಡ ವೇಪರ್ ಥಿನ್ ಮೆಜಾರಿಟಿ, ಅದು ಕೂಡ ನಮ್ಮ ಕೆಲವು ತಪ್ಪುಗಳಿಂದ ಆಗಿದೆ. ಈ ಎರಡು ರಾಜ್ಯ ಬಿದ್ದರೆ ಎಲ್ಲಾದರೂ ಇದ್ದೀರಾ? ಹಾಗಾಗಿ ಪಾಪ ಕಾಂಗ್ರೆಸ್ಸು ಆರೋಗ್ತಾ ಇದೆ, ಕಾಂಗ್ರೆಸ್ನ ಬೆಳಕು ಆರೋಗ್ತಾ ಇದೆ ಈ ದೇಶದಲ್ಲಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಬದುಕಿಸ್ಕೊಳ್ಳಿ ಅಂತ ಹೇಳ್ತೀನಿ ಅಷ್ಟೆ.